ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಗೋಪಿ Kumari Creation channel ಮಾತಾಡ್ತಾ ಇದ್ದೀನಿ, ಬ್ಯಾಂಗ್ಳೂರು. ಇವತ್ತಿನ ವಿಡಿಯೋದಲ್ಲಿ ಬಂದ್ಬಿಟ್ಟು ಸ್ಯಾರಿಗೆ ಯಾವ ಫಾಲ್ಸ್ ಹಾಕಿದ್ರೆ ಯಾವ ತರ ಕ್ವಾಲಿಟಿ, ಯಾವ ತರ ಲೈಫ್ ಬರುತ್ತೆ, ಜಾಸ್ತಿ ದಿನ ಬಾಳಿಕೆ ಯಾವ ಫಾಲ್ ಬರುತ್ತೆ ಅನ್ನೋದ್ರ ಬಗ್ಗೆ, ಸ್ಯಾರಿ ಫಾಲ್ಸ್ ಬಗ್ಗೆ ಡೀಟೇಲ್ಸ್ ಕೊಟ್ಟು ಅದನ್ನ ಯಾವ ತರ ಹಾಕ್ಬೇಕು, ಯಾವ ತರ ಕಂಟಿನ್ಯೂ ಮಾಡಬೇಕು ಅನ್ನೋದು ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದೇ ರೀತಿ ನೀವೇನ್ ಮಾಡ್ಬೇಕು ಅಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ, ಆಲ್ ಅಂತ ಆಪ್ಷನ್ ಇರುತ್ತೆ, ಅದನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಮಾಡೋಂಥ ಎಲ್ಲ ವಿಡಿಯೋಗಳು ನಿಮ್ಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಬಂದಿರೋಂಥ ವಿಡಿಯೋನ ಸ್ಕಿಪ್ ಮಾಡದೆ ನೀಟಾಗಿ ನೋಡಿ, ಯಾಕಂತಂದ್ರೆ ಪ್ರತಿಯೊಂದು ನಾವು ಹೊಲಿಬೇಕಾದ್ರೆ ಯಾವ ತರ ಏನು ಹೆಂಗೆ ಅಂತ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಆದ್ರೆ ಅದೆಲ್ಲ ನೀವು ಮಿಸ್ ಮಾಡ್ಕೊಂತೀರ, ಓಕೆನಾ? ಅದೇ ರೀತಿ ನೀವು ಆ ತರ ನೋಡ್ಬೇಕಾದ್ರೆ ಎಲ್ಲಾದ್ರೂ ಡೌಟ್ ಬಂದು ಕೆಳಗಡೆ ಕಮೆಂಟ್ ಮಾಡಿ, ಇಲ್ಲಾಂದ್ರೆ ಸ್ಕ್ರೀನ್ ಮೇಲೆ ಕಾಣಿಸೋ ನಂಬರ್ಗೆ ವಾಟ್ಸಪ್ ಅಲ್ಲಿ ವಾಯ್ಸ್ ಮೆಸೇಜ್ ಇಲ್ಲ ಫೋನ್ ಮಾಡಿ. ನಿಮ್ಗೆ ಯಾವ ರೀತಿ ಅನುಕೂಲ ಇರುತ್ತೆ ಆ ರೀತಿ ನಮ್ಗೆ ಕಮೆಂಟ್ ಮಾಡಿದ್ರೆ ಖಂಡಿತವಾಗ್ಲೂ ಹೆಲ್ಪ್ಫುಲ್ ಆಗಿ ಸ್ವಲ್ಪ ಲೇಟ್ ಆದ್ರೂ ನೀಟಾಗಿ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ, ಓಕೆನಾ? ಇಷ್ಟೆಲ್ಲ ನಾನು ಮಾಡ್ಬೇಕಾದ್ರೆ ನೀವು ಮಾಡ್ಬೇಕಾದ್ರೆ ಏನಿಲ್ಲ, ಒಂದು ಲೈಕ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಖಂಡಿತವಾಗ್ಲೂ ಇನ್ನೂ ಹೆಲ್ಪ್ಫುಲ್ ಆಗುವಂಥ ವಿಡಿಯೋಗಳು ತುಂಬ ಮಾಡ್ತೀನಿ, ಓಕೆನಾ? ಅದೇ ರೀತಿ ನಮ್ಮ ಪ್ರೊಫೈಲಲ್ಲಿ ನೋಡಿ, ಹೆಚ್ಚು ಕಮ್ಮಿ ಒಂದು 250 ಮೇಲೆ ವಿಡಿಯೋ ಮಾಡಿದ್ದೀನಿ. ನಿಮ್ಗೆ ಯಾವ್ದು ಬೇಕು ಅನ್ನೋದು ಟೈಟಲ್ ಹಾಕಿ ಮಾಡಿ ಹಾಕಿದ್ದೀನಿ. ನೀವು ಆ ವಿಡಿಯೋಸ್ ಎಲ್ಲ ಚೆಕ್ ಮಾಡಿ. ನಿಮ್ಗೆ ಅದ್ರಲ್ಲಿ ಏನಾದರೂ ನಿಮ್ಗೆ ಇಲ್ಲದೇ ಇರೋಂಥ ವಿಡಿಯೋ ಬೇಕು ಅಂತಂದ್ರೆ ಖಂಡಿತವಾಗ್ಲೂ ಕಮೆಂಟ್ ಮಾಡಿ, ನಿಮಗೆ ಲೇಟ್ ಆದ್ರೂ ವಿಡಿಯೋ ಮಾಡ್ತೀನಿ, ಓಕೆನಾ? ಲೇಟ್ ಆದ್ ಮಾಡೋದು ಬೇಡ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಈ ಸೀರೆಗೆ ಕಾಟನ್ ಫಾಲ್ ಹಾಕಿದ್ದೀವಿ. ಸ್ವಲ್ಪ ದಿನ ಯೂಸ್ ಮಾಡ್ತಾ ಮಾಡ್ತಾ ನೋಡಿ ಈ ಥರ ಪಿಂಚ್ಕೊಂಡ್ ಬಂದ್ಬಿಡ್ತದೆ. ಕಾಟನ್ ಸೀರೆ ಫಾಲು ಕುಂಚುಲ್ಲೇನೂ ಚೆನ್ನಾಗಿ ಬರುತ್ತೆ. ಆದರೆ ನೋಡಿ ಈ ಥರ ಪಿಂಚ್ಕೊಂಡ್ ಬಂದ್ಬಿಡುತ್ತೆ. ಮತ್ತೆ ಎಕ್ಸ್ಟ್ರಾ ಪ್ಯಾಚ್ ಹಾಕಿದ್ದೀವಿ ನೋಡಿ, ಕಾಣಿಸ್ತಾ ಇದೆಯಲ್ಲ, ಈ ಥರ ಆಗ್ಬಿಡುತ್ತೆ. ಅದಕ್ಕೋಸ್ಕರ ನಾವೇನು ಮಾಡ್ತೀವಿ ಅಂತಂದರೆ ನೋಡಿ ಈ ಥರ ಪಾಲಿಸ್ಟರ್ ಬರುತ್ತೆ. ಇದು ಬಂದ್ಬಿಟ್ಟು ನಮಗೆ ನೋಡಿ 30 ರೂಪಾಯಿ ಬರುತ್ತೆ, ಆದರೂ ಕ್ವಾಲಿಟಿ ಚೆನ್ನಾಗಿರುತ್ತೆ. ನೋಡಿ ಈ ಕಲರ್ ಅಷ್ಟೇ, ಪಾಲಿಸ್ಟರ್ ಅಂತ ಕೇಳಿದ್ರೆ ಕೊಡ್ತಾರೆ. ಇದ್ರದ್ದು 30 ರೂಪಾಯಿ. ಇದನ್ನ ಈಸ್ಕೊಂಡು ಹಾಕೋದ್ರಿಂದ ಏನಾಗುತ್ತೆ ಅಂದ್ರೆ ನಿಮಗೆ ಲೈಫ್ ಅನ್ನೋದು ಜಾಸ್ತಿ ದಿನ ಬಂದ್ರೂ ಇದು ಪಿಂಚ್ಕೊಳ್ಳೋದಾಗ್ಲಿ ಇನ್ನೊಂದೇ ಆಗ್ಲಿ ಈ ಥರ ಇದರಲ್ಲಿ ಏನು ಬರೋದೇ ಇಲ್ಲ. ಅದರಿಂದ ಇದನ್ನ ಯೂಸ್ ಮಾಡ್ತೀನಿ. ನೋಡಿ ಇದು ಬಾರ್ಡರ್ ಇದೆ, ಬಾರ್ಡರ್ ಕಲರ್ ಸೇಮ್ ತಗೊಂಬಂದಿನಿ. ಇದನ್ನ ಯಾವ ಥರ ಅಟ್ಯಾಚ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನಿಮಗೆ. ನೋಡಿ ಈ ಥರ ಇರುತ್ತೆ ಫಾಲ್ ಬಂದ್ಬಿಟ್ಟು. ಈ ಬಾರ್ಡರ್ ಕಲರ್ ಮ್ಯಾಚಿಂಗ್ಗೆ ತೊಗೊಂಬಂದ್ಬೇಕು. ಆಮೇಲೆ ಒಳಗಡೆ ಸೈಡು ನೋಡಿ ಇಲ್ಲಿಂದ ಸ್ವಲ್ಪ ಒಂದು ಅರ್ಧ ಮೀಟ್ರಷ್ಟು ಜಾಗ ಬಿಡಬೇಕು. ನೋಡಿ ಒಂದಿಷ್ಟು ಇಷ್ಟು ಜಾಗ ಬಿಟ್ಬಿಡ್ಬೇಕು. ಇಲ್ಲಿಂದ ಫಾಲ್ ಅನ್ನೋದು ನಾವು ಅಟ್ಯಾಚ್ ಮಾಡಬೇಕು. ಯಾಕಂತಂದ್ರೆ ಒಳಗಡೆ ಸೈಡು ಸ್ವಲ್ಪ ಗ್ಯಾಪ್ ಬರಲೇಬೇಕದು, ಅದಕ್ಕೋಸ್ಕರ. ಅದಾದ್ಮೇಲೆ ನೋಡಿ ಫಾಲ್ ಉಲ್ಟಾ ಸೀದಾ ನೋಡ್ಕೋಬೇಕು.
ನೋಡಿ, ಈ ಫೋಲ್ಡಿಂಗ್ ಎಲ್ಲ ಅಲ್ಲಿ ಒಳಗಡೆ ಹಿಂಗೆ ಹೋಗ್ಬಿಡ್ಬೇಕು. ಅದಕ್ಕೆ ನೋಡಿ ಕರೆಕ್ಟಾಗಿ ಹಿಂಗೆ ಚೆಕ್ ಮಾಡಿಕೊಂಡು ಮತ್ತೆ ಈ ತುದಿಯಲ್ಲಿ ಇಷ್ಟು ಫೋಲ್ಡ್ ಮಾಡ್ಕೊಬೇಕು. ಫೋಲ್ಡ್ ಮಾಡಿಕೊಂಡು ನೋಡಿ, ಹಂಚ್ ಪೀಸ್ ಇರುತ್ತಲ್ಲ, ಹಂಚ್ ಪೀಸ್ಗೆ ಆಚೆ ಕಾಣಿಸ್ತಿದ್ರೆ ಕರೆಕ್ಟಾಗಿ ತುದಿಯಲ್ಲಿ ಇಟ್ಕೊಂಡು ಇಲ್ಲಿ ಸ್ವಲ್ಪ ರಫ್ ಹೊಡ್ಕೊಂಡು ಆಮೇಲೆ ಕಂಟಿನ್ಯೂ ಮಾಡಬೇಕು. ನೋಡಿ, ಈ ಥರ ಇಟ್ಕೊಬೇಕು. ಫೋಲ್ಡ್ ಮಾಡಿ ಮತ್ತೆ ನೋಡಿ ಇಲ್ಲಿ ಸ್ವಲ್ಪ ರಫ್ ಹೊಡ್ಕೊಂಡೆ. ಕೆಳಗಡೆ ಸೈಡ್ ಯಾವ್ದು ಬರುತ್ತೋ ಮತ್ತೆ ಉಲ್ಟಾ ಸೀದಾ ನೋಡ್ಕೋಬೇಕು ಫಸ್ಟು. ಮತ್ತೆ ಸ್ವಲ್ಪ ರಫ್ ಹೊಡ್ಕೊಂಡೆ. ಅದಾದಮೇಲೆ ನೋಡಿ ಸೀದಾ ಹೊಲ್ಕೊಂಡೆ. ಮತ್ತೆ ಈ ದಾರ ನೋಡಿ ನಿಮಗೆ ತುದಿಯಲ್ಲಿ ಕಟ್ ಮಾಡಿಬಿಡ್ಬೇಕು. ಮತ್ತೆ ಸೇಮ್ ಒಂದೇ ಸಮ ಇಟ್ಕೊಂಡು ಹಿಂಗೆ ಕಂಟಿನ್ಯೂ ಆಗಿ ಹಂಚ್ ಪೀಸಿಂದ ಆಚೆ ಈಚೆ ಅದು ಆ ಕಡೆ ಹೋಗ್ದಿರಾ ಕೆಳಗಡೆ ಕಾಣಿಸ್ತೀರಾ ನೀಟಾಗಿ ಒಂದು ಸೈಡ್ ಹೊಲ್ಕೋಬೇಕು. ನೋಡಿ ಈ ಥರ ಒಂದೇ ಸಮ ಬರಬೇಕು. 2.5 ಮೀಟ್ರ್ ಇರುತ್ತೆ ಇದು. ಫ್ರಿಲ್ಲು ಎಷ್ಟು ಬರುತ್ತೋ ಅಷ್ಟು ಸೀರೆಗೆ ಕವರ್ ಆಗಿರುತ್ತೆ ಇದು. ಅದಕ್ಕಿಂತ ಕಮ್ಮಿ ಇದ್ದರೆ ಫಿಲ್ಟಿಗೆ ಸ್ವಲ್ಪ ಕವರ್ ಆಗಲ್ಲ. ಇನ್ನೊಂದು ಫಿಲ್ಟಿಗ್ಲು ನೀಟಾಗಿ ಕೂರಲ್ಲ. ಪಾಲಿಸ್ಟರ್ ಫಾಲ್ ಹಾಕೋದ್ರಿಂದ ನೋಡಿ ಫಿಲ್ಟಿಗ್ಲು ಬರುತ್ತೆ. ಮತ್ತೆ ಎಷ್ಟು ವರ್ಷ ಯೂಸ್ ಮಾಡಿದ್ರೂ ಅಷ್ಟು ಬೇಗ ಅದು ಪಿಂಚ್ಕೊಳ್ಳೋದಾಗ್ಲಿ ಮತ್ತೆ ಹರಿದೋಗೋದೇ ಆಗಲಿ. ಈ ಕಾಟನ್ ಫಾಲ್ ಅಂದರೆ ನೀರಿಗೆ ಹಾಕಿದ ತಕ್ಷಣ ಸ್ವಲ್ಪ ಸಿಂಕ್ ಆಗ್ತಾ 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 ಅದು ಹರಿದೋಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದೇ ಪಾಲಿಸ್ಟರ್ದಾಗಲಿ ನಿಮಗೆ ಹರಿದೋಗೋಕ್ಕೆ ಚಾನ್ಸ್ ಇಲ್ಲ. ಅದೇ ರೀತಿ ನೀವು ಮೆಟೀರಿಯಲ್ ಶಾಪಲ್ಲಿ ಪಾಲಿಸ್ಟರ್ ಫಾಲ್ಸ್ ಕೊಡಿ ಅಂತಂದರೆ ಕೊಡ್ತಾರೆ ಅವರೇನೆ. 10 ರೂಪಾಯಿ ಜಾಸ್ತಿ ಆಗುತ್ತೆ, ಬಟ್ ಲೈಫು ಹಂಗೆ ಕೊಡ್ತಾರೆ ಅದು. ಅದಕ್ಕೋಸ್ಕರ ಅದರಲ್ಲಿ 2-3 ಕ್ವಾಲಿಟಿ ಇದೆ. ಸ್ವಲ್ಪ ನಿಮ್ಗೆ ಬೆಸ್ಟ್ ಕ್ವಾಲಿಟಿ ಯಾವುದಿರುತ್ತೋ ಅದನ್ನು ನೋಡಿ ತಗೊಳ್ಳಿ. ನೋಡಿ ಈ ಥರ ಹೊಲ್ಕೊಬೇಕು. ಅದು 2.5 ಪಾಯಿಂಟ್ ಮಿಷಿನ್ ಸ್ಟಿಚ್ ಇರುತ್ತಲ್ಲ ಎಲ್ಲ ಬ್ಲೌಸ್ ಹೊಲಿಯೋದು, ಆ 2.5 ಪಾಯಿಂಟಲ್ಲಿ ಇಟ್ಕೊಂಡು ಈ ಫಾಲ್ಸ್ನ ಈ ಥರ ಹೊಲ್ಕೋಬೇಕು ನಾವು. ಈ ಥರ. ಆಮೇಲೆ ಈ ತುದಿಯಲ್ಲೂ ಅಷ್ಟೇ ಇದನ್ನ ನೋಡಿ ಹಿಂಗೆ ಈ ಕಡೆ ಇಷ್ಟನ್ನ ಹಿಂಗೆ ಫೋಲ್ಡ್ ಮಾಡ್ಕೋಬೇಕು ಲಾಸ್ಟಲ್ಲಿ. ನೋಡಿ ನಿಮಗೆ ಎಷ್ಟು ನೀಟಾಗಿ ಕಾಣಿಸುತ್ತೋ ಅದೇ ರೀತಿ ನೋಡಿ ಎಷ್ಟು ಉದ್ದ ನೋಡಿದ್ರು ಒಂದೇ ಸಮ ಸ್ಟಿಚಸ್ ಅನ್ನೋದು ಈ ಥರ ಬರಬೇಕು. ನೋಡಿ ಇಷ್ಟ ಆಯ್ತಾ. ಅದಾದಮೇಲೆ 5ನೇ ನಂಬರಲ್ಲಿ ಇಟ್ಕೊಂಡು ಎಮ್ಮಿಂಗ್ ಮಾಡ್ಬೇಕಲ್ಲ, ಅದಕ್ಕೆ ಹಿಂಗೆ ಇಟ್ಟರೆ ಇದನ್ನ ಇಟ್ಕೊಂಡು ಎಮ್ಮಿಂಗ್ ಮಾಡೋದು ತುಂಬಾ ಕಷ್ಟ ಆಗ್ಬಿಡುತ್ತೆ. ಅದಕ್ಕೆ ಏನ್ ಮಾಡ್ತೀನಿ ಅಂತಂದ್ರೆ ನೋಡಿ, ಈ ತರ ಫೋಲ್ಡ್ ಮಾಡ್ಬಿಟ್ಟು ಇಲ್ಲಿ ಸ್ವಲ್ಪ ಗ್ಯಾಪ್ ಬಿಟ್ಬಿಟ್ಟು ಹಿಂಗ್ ಬಂದು ಹಿಂಗೆ ದೊಡ್ಡ ಹೊಲಿಗೆ ಹಾಕೊಂತೀನಿ. ಅಂದ್ರೆ ಆಮೇಲೆ ಬಿಚ್ಬಿಡ್ಬೇಕು, ಅದಕ್ಕೆ 5ನೇ ನಂಬರಲ್ಲಿ ಹಾಕೊಂತೀನಿ. ನೋಡಿ, ಎಷ್ಟು ದೊಡ್ಡ ಹೊಲಿಗೆ ಎಮ್ಮಿಂಗ್ ಮಾಡೋಕ್ಕೆ ಎಷ್ಟು ಗ್ಯಾಪ್ ಬೇಕೋ ಅಷ್ಟು ಒಂದು ಅರ್ಧ ಇಂಚಷ್ಟು ಗ್ಯಾಪ್ ಬಿಟ್ಬಿಟ್ಟು ಇದನ್ನು ಈ ಥರ ಹಾಕೊಂಡು ಹೋಗ್ಬೇಕು. ನೋಡಿ, ಈ ಥರ ಬರುತ್ತೆ. ಇದು ಎಮ್ಮಿಂಗ್ ಮಾಡಾದ್ಮೇಲೆ ಇದನ್ನ ರಿಮೂವ್ ಮಾಡ್ಬೋದು. ಯಾಕಂದ್ರೆ ಸ್ವಲ್ಪ ಆದ್ರೆ ನಾವು ಹಂಗೆ ಇಟ್ಕೊಂಡು ಎಮ್ಮಿಂಗ್ ಮಾಡ್ಕೋಬೋದು. ನೋಡಿ, ಇಷ್ಟು ಉದ್ದ ಎಮ್ಮಿಂಗ್ ಮಾಡ್ಬೇಕು ಅಂದ್ರೆ ಹಿಂಗೆ ಫೋಲ್ಡ್ ಮಾಡ್ಕೊಂಡು 2.5 ಮೀಟ್ರು ಕಷ್ಟ ಆಗ್ಬಿಡುತ್ತೆ. ಅದಕ್ಕೆ ಈ ಸಲ ದೊಡ್ಡ ಹೊಲಿಗೆ ಹಾಕೊಂಡು ಎಮ್ಮಿಂಗ್ ಮಾಡಿಬಿಟ್ಟು ಆಮೇಲೆ ಅದನ್ನ ಸ್ಟಿಚ್ನ ತೆಗೆದು ಬಿಡಬೇಕು. ನೋಡಿ, ಇದನ್ನು ಅಷ್ಟೇ ಈ ಥರ ನೋಡಿ, ಹಿಂದ್ಗಡೆ ಒಂದು ಕೈ ಹಾಕೋಬೇಕು. ಏನಕ್ಕೆ ರಿಂಕಲ್ಸ್ ಬರ್ದಿರಾ ಫಾಲ್ಸು ಒಂದೇ ಸಮ ಬರುತ್ತೆ. ಅದಕ್ಕೋಸ್ಕರ ನೋಡಿ, ಲೈಟಾಗಿ ಎರಡು ಕೈಯಿಂದ ಮೆಷಿನ್ ಹ್ಯಾಂಡಲ್ ಮಾಡಬೇಕು ಅಂದ್ರೆ ನಮ್ಮ ಎರಡೂ ಕೈಗಳು ನೋಡಿ ಈ ಥರ ಹಿಂದೆ ಒಂದು ಮುಂದೆ ಒಂದು ಇಟ್ಕೊಂಡು ಈ ಥರ ಇಟ್ಕೊಂಡ್ರೆ ಒಂದೇ ಸಮ ಬರುತ್ತೆ. ಹಿಂದೆ ಮುಂದೆ ಎಲ್ಲೂ ಹೆಚ್ಚು ಕಮ್ಮಿ ಬರ್ದಿರ ಬರುತ್ತೆ. ಆಮೇಲೆ ಬಾರ್ಡ್ರಿಗೆ ಯಾವ ಕಲರ್ ಬಾರ್ಡರ್ ಇರುತ್ತೋ ಅದೇ ಕಲರ್ ಫಾಲ್ಸ್ ತಗೊಬರ್ಬೇಕು. ಅದೇ ಕಲರ್ ದಾರ ಹಿಂದೆ ಮುಂದೆ ಹಾಕಿ ಒಳಗಡೆ ಬಾಬಿನಲ್ಲೂ ಅದೇ ದಾರ ಇರಬೇಕು. ನೋಡಿ, ಇಲ್ಲಿವರೆಗೂ ಬಂತು. ಮತ್ತೆ ಇದನ್ನ ಇಲ್ಲಿ ಥರ ಫೋಲ್ಡ್ ಮಾಡಿಕೊಂಡು ಮತ್ತೆ ಇದನ್ನ ಹಿಂಗೆ ತಿರ್ಗಿಸ್ಕೊಂಡು ನೋಡಿ, ನಿಮ್ಗೆ ಎಲ್ಲೂ ರಿಂಕಲ್ಸ್ ಅನ್ನೋದು ಕಾಣಿಸಲ್ಲ. ಮತ್ತೆ ಎಮ್ಮಿಂಗ್ ಮಾಡಿಬಿಟ್ಟು ನೀಟಾಗಿ ಅದನ್ನು ತೆಗೆದುಬಿಡ್ಬೋದು. ನೋಡಿ ಈ ಥರ. ಆಮೇಲೆ ಹಿಂದೆ ಮುಂದೆನೂ ಅಷ್ಟೇ, ನೋಡಿ ಮುಂದೆನೂ ಅಷ್ಟೇ ನಿಮಗೆ ಎಷ್ಟು ನೀಟಾಗಿ ಇರುತ್ತೆ, ರಿಂಕಲ್ಸ್ ಅನ್ನೋದು ಬರಲ್ಲ. ಮತ್ತು ಇದನ್ನ ನೋಡಿ, ಇಲ್ಲಿ ದಾರ ಹಿಂಗೆ ಬಿಟ್ಟಿರ್ತೀವಲ್ಲ, ಇದು ಬಿಚ್ಚಕ್ಕೆ ಈಸಿ ಆಗಲಿ ಅಂತ ಇಲ್ಲಿಂದ ಎಮ್ಮಿಂಗ್ ಹಿಂಗೆ ಹೋಗಿ ಎಮ್ಮಿಂಗ್ ಮಾಡ್ಕೊಂಡು ಹಿಂಗೆ ಸೀದಾ ಫುಲ್ಲು ಸೀರೆ ಎಮ್ಮಿಂಗ್ ಮಾಡಿಬಿಟ್ಟು ಆಮೇಲೆ ಈ ದಾರನ ಬಿಚ್ಬಿಟ್ಟು ಆಮೇಲೆ ಈ ಕಡೆ ಜಿಗ್ಜಾಗ್ ಅನ್ನೋದು ಮಾಡಿಬಿಡ್ತೀವಿ. ಇದು ಈ ಥರ ಫಾಲ್ಸ್ನ ಹಾಕೋದು ಮತ್ತು ಪಾಲಿಸ್ಟರ್ ಫಾಲ್ಗೂ ಕಾಟನ್ ಫಾಲ್ಗೂ ಇರೋ ಡಿಫ್ರೆನ್ಸ್. ಓಕೆನಾ? ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಮುಖಾಂತರ ಇನ್ನೊಬ್ರಿಗೂ ಹೆಲ್ಪ್ಫುಲ್ ಆಗಲಿ. ಓಕೆನಾ? ಧನ್ಯವಾದ.